ಇವತ್ತು ಮಂಡ್ಯ ಜಿಲ್ಲೆದಿಂದಲೇ ನನ್ನ ಯುದ್ಧ ಪ್ರಾರಂಭ. ಈ ಸರ್ಕಾರ ಹಿಂದೂಗಳಿಗೆ ನ್ಯಾಯ ಕೊಡದೇ ಇದ್ರೆ, ಅವ್ರ್ಯಾರು ನಮ್ಮ ಹಿಂದೂ ಕಾರ್ಯಕರ್ತರ ಕಲ್ಲು ಒಗೆದಾರಲ್ಲ, ಅವರಿಗೆ ಸರಿಯಾಗಿ ಶಿಕ್ಷೆ ಮಾಡದೇ ಇದ್ರೆ ಮುಂದಿನ ಸಲ ಯಾವ್ದಾದ್ರು ಅಂತ್ಯಕ್ರಿಯೆಯಲ್ಲಿ ತಮಟೆ ಬರ್ಸೋದಕ್ಕೆ ವಿರೋಧ ಮಾಡಿದ್ರೆ, ಯಾವ್ದಾದ್ರು ಮಸೀದಿಯ ಕಲ್ಲು ಒಗೆದ್ರೆ ನಾನೇ ಬರ್ತೀನಿ ಮಂಡ್ಯಕ್ಕೆ, ಅವ್ರು ನೋಡೇ ಬಿಡೋನು. ಇವತ್ತ ಸನಾತನ ಹಿಂದೂ ಧರ್ಮ ಜಾಗೃತಿ ಆಗಿದೆ. ಇವತ್ತು ಜಾತಿ ಜಾತಿ ನಾವೆಲ್ಲ ಬಿಟ್ಬಿಟ್ಟಿವಿ. ಇವತ್ತು ನೇಪಾಳದಾಗ ಏನಾಯ್ತು? ನೇಪಾಳದಾಗ 18ರಿಂದ 25 ವರ್ಷದ ಹುಡುಗರು ಅಲ್ಲಿ ಭ್ರಷ್ಟ ಕಮ್ಯುನಿಸ್ಟ್ ಸರ್ಕಾರ ಅಲ್ಲಿ ಮಂತ್ರಿಗಳನ್ನ, ಪ್ರಧಾನಮಂತ್ರಿಗಳನ್ನ ಹಾಕಿ ಹೊಡೆದು ಹೊಡೆದು ಹೊರಗೆ ಹಾಕ್ಯಾರ. ಇವತ್ತು ಹಂಗ ಬರುವುದಕ್ಕಿಂತ ಮೊದಲೇ ಸಿದ್ದರಾಮಯ್ಯ ಎಚ್ಚರಿಕೆಯಿಂದ ಅವ್ರೇನ್ ಇವತ್ತು ಮಾಡ್ತಾ ಇದ್ದಾರೆ ಹೇಳ್ತಾರೆ ಸಿದ್ದರಾಮಯ್ಯನವರು, ಇಸ್ಲಾಂ ಅಂದರೆ ಶಾಂತಿ.